ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನೊಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare ಗಂಗಾನಗರಿಂದ. ಇವತ್ತು ನಾವು ಒಂದು ಟ್ರೆಂಡಿಂಗ್ ಟಾಪಿಕ್ Ice Facial ಬಗ್ಗೆ ಮಾತಾಡೋಣ. ಏನಿದು Ice Facial? ಐಸ್ ಎಲ್ಲ ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಿ, ಇವರು ಫೇಶಿಯಲ್ ಅಂತ ಹೇಳ್ತಿದ್ದಾರೆ ಅಂತ ಅನ್ವಸ್ ಅಂದ್ಕೊಂಡ್ರಾ? ಹೌದು, ಐಸ್ದಿಂದ ಮುಖಕ್ಕೆ ಹಚ್ಚಿ ನಾವು ಮಸಾಜ್ ಮಾಡೋದ್ರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣ. ಅದಕ್ಕೆ ನಾವು Ice Facial ಅಂತ ಹೇಳ್ತೀವಿ ಅಥವಾ ಐಸ್ ಮಸಾಜ್ ಅಂತಲೂ ಹೇಳ್ಬೋದು. ಓಕೆ, ಇದು ಎಷ್ಟು ಕಾಸ್ಟ್ ಎಫೆಕ್ಟಿವ್ ಅಷ್ಟೇ ಸ್ವಲ್ಪ ಬೆನಿಫಿಟ್ ಕೂಡ ಜಾಸ್ತಿ ಇದೆ. ಫಸ್ಟ್ ಒನ್ನು, ಈ ಬೆನಿಫಿಟ್ಸಲ್ಲಿ ನೋಡಿದಾಗ ಈ ಮುಖ ಎದ್ದ ತಕ್ಷಣ ನಮ್ಮ ಮುಖ ಹೆಂಗಿರುತ್ತೆ, ಸ್ವಲ್ಪ ಕಣ್ಣು ಊದ್ಕೊಂಡಿರುತ್ತೆ, ಕಣ್ಣು ಕೆಳಗೆ ಊದ್ಕೊಂಡಿರುತ್ತೆ, ಗಲ್ಲಾನು ಸ್ವಲ್ಪ ಪಫಿನೆಸ್ ಬಂದಂಗಿರುತ್ತೆ. ಸೊ ಆವಾಗ ಈ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಒಂದು ಐಸನ್ನು ಒಂದು ಟಿಶ್ಯೂ ಕವರಲ್ಲೋ ಅಥವಾ ಕಾಟನ್ ಕ್ಲಾತಲ್ಲೋ ತೊಗೊಂಡು ಸರ್ಕ್ಯುಲರ್ ಮೋಷನಲ್ಲಿ ಫುಲ್ ಫೇಸೆಲ್ಲ ಮಸಾಜ್, ನೆಕ್ಕೆಲ್ಲ ಮಸಾಜ್ ಮಾಡಿದಾಗ ನಮಗೆ ಆ ಪಫಿನೆಸ್ ಇಳಿದೋಗುತ್ತೆ. ಹೇಗೆ? ನಾವು ಯಾವಾಗ ಆ ಕೋಲ್ಡ್ ಟೆಂಪ್ರೇಚರ್ ಫೇಸಿಗೆ ಅಪ್ಲೈ ಮಾಡ್ತೀವೋ ಈ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ಬ್ಲಡ್ ವೆಸಲ್ಸ್ ಇರುತ್ತಲ್ಲ, ಅದೆಲ್ಲ ಕನ್ಸ್ಟ್ರಿಕ್ಟ್ ಆಗುತ್ತೆ, ಅಂದರೆ ಸಣ್ಣ ಆಗುತ್ತೆ. ಸಣ್ಣ ಆಗಿಬಿಟ್ಟು ಆ ಪೋರ್ಸು ಮತ್ತು ಆ ಪಫಿನೆಸ್ಸು ಸಡನ್ನಾಗಿ ಇನ್ಫ್ಲಮೇಷನ್ನು ಎಲ್ಲ ಇಳಿದು ಹೋಗ್ಬಿಟ್ಟು ಪಫಿನೆಸ್ ಕಡಿಮೆ ಆಗುತ್ತೆ. ಇದು ಡೈಲಿನೂ ಉಪಯೋಗಿಸ್ಬೋದು. ಮತ್ತು ಈ ಸ್ಪೆಷಲಿ ನಮ್ಮ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಸ್ ಆಗುತ್ತಲ್ಲ ಕೆಲವೊಂದು, ಅದಾದಮೇಲೆ ಕೆಲವೊಂದು ಈ ಸ್ಕಿನ್ ಪಿ ಆರ್ ಪಿ ಆಗಿರ್ಬೋದು, ಸಮ್ ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಅದೆಲ್ಲ ಆದಮೇಲೆ ಪಫಿನೆಸ್ ಬಂದಿರುತ್ತೆ, ರೆಡ್ನೆಸ್ಸು, ರ್ಯಾಷಸ್ಸು, ಅದಕ್ಕೆ ಕೂಡ ನಾವು ಈ ಫೇ ನಮ್ಮ ಐಸ್ ಮಸಾಜ್ ಅಥವಾ ಐಸ್ ಫೇಶಿಯಲ್ನ ನಾವು ಯೂಸ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟು ಈ ಟೈಟನ್ the pores ಅಂತ ಹೇಳ್ತೀವಿ. ಈ ಸ್ಕಿನ್ ಪೋರ್ಸ್ ಇರುತ್ತಲ್ಲ ನಮ್ಮದು, specially in the oily skin ಅಥವಾ ಆ್ಯಕ್ನೆ ಪ್ರೋನ್ ಸ್ಕಿನ್ಗಳಲ್ಲಿ ಏನಾಗುತ್ತೆ, ಈ ಪೋರ್ಸ್ ತುಂಬ ವಿಸಿಬಲ್ ಇರುತ್ತೆ ಅಥವಾ ದಪ್ಪ ಇರುತ್ತೆ because of excess oil production ಅಂತ ಹೇಳ್ಬೋದು. ಅದರಲ್ಲಿ ನಾವು ಈ Ice Facial ಅಥವಾ ಐಸ್ ಮಸಾಜ್ ಮಾಡಿಕೊಂಡ್ರೆ because of the temperature ಆ ಫೇ ನಮ್ಮ ಏನು ಪೋರ್ಸ್ ಇರುತ್ತಲ್ಲ ಅದು ತುಂಬ ಸಣ್ಣದಾಗಿ ಕಾಣಿಸುತ್ತೆ ಅಥವಾ ಕಾಣಿಸೋದೇ ಇಲ್ಲ ಅಂತ. ಸೆಕೆಂಡು, ಆಯಿಲ್ ಪ್ರೊಡಕ್ಷನ್ ಕೂಡ ತುಂಬ ಕಮ್ಮಿ ಆಗುತ್ತೆ ಅದರಿಂದ. ಸೊ ಇದರಿಂದ ನಾವು ಪ್ರಿವೆಂಟ್ ನಮ್ಮ ಆ್ಯಕ್ನೆ ಕೂಡ ಪ್ರಿವೆಂಟ್ ಮಾಡ್ಬೋದು ರೆಗ್ಯುಲರ್ ಯೂಸೇಜಿಂದ ಅಂತ ಹೇಳ್ಬೋದು. ನೆಕ್ಸ್ಟು, ನಮ್ಮ ಸ್ಕಿನ್ ಹೆಂಗೆ ರೀಜನ್ರೇಟ್ ಆಗುತ್ತೆ ಈ ಐಸಿಂದ ಅಂತ ನೋಡಿದ್ರೆ, ಆ್ಯಂಟಿ ಏಜಿಂಗ್ ಎಫೆಕ್ಟ್ ಕೊಡುತ್ತೆ ಅಂತ ಹೇಳಿದ್ರೆ, ಈ ಯಾವಾಗ ನಾವು ಐಸ್ ಮಸಾಜ್ ಮಾಡ್ತೀವಿ ಈ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ, ರೈಟ್? ಈ ಟೆಂಪ್ರೇಚರ್ ಅಥವಾ ಸ್ಟಿಮ್ಯುಲೇಷನಿಂದ ಬ್ಲಡ್ ಸರ್ಕ್ಯುಲೇಷನ್ ಫ್ಲಶ್ ಔಟ್ ಆಗಿ ನಮ್ಮ ಮುಖ ಒಂಥರ ಕೆಂಪಗೆ ಅಂತ ಕಾಣಿಸುತ್ತೆ. ಆ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಇನ್ಕ್ರೀಸ್ ಆದಾಗ ಅದ್ರ ಜೊತೆ ಆಕ್ಸಿಜನ್ ಮತ್ತು ನ್ಯೂಟ್ರಿಯೆಂಟ್ ಕೂಡ ಹೆಚ್ಚಿಗಾಗುತ್ತೆ, ರೈಟ್? ಸೊ ಅದ್ರ ಜೊತೆಗೆ ನಮ್ಮ ರಿಪೇರ್ ಮತ್ತು ರೀಜನ್ರೇಷನ್ ಕೂಡ ಹೆಚ್ಚಿಗಾಗುತ್ತೆ.
ಓಕೆ, ಇದಲ್ಲದೆ ನಮ್ಮ ಕೌಂಟರ್, ಈಗ ಕೌಂಟರ್ ಅಂದರೆ ನಾವು ಈ ಮೇಕಪ್ ಮಾಡಿ ಕೌಂಟರ್ ಅಲ್ಲ, ಇದು ನ್ಯಾಚುರಲ್ ಕೌಂಟರ್. ಈ ಈ ಥರ ಗಲ್ಲ ಎಲ್ಲ ಹಿಂಗಿದ್ರೆ ಸ್ವಲ್ಪ ಈ ಥರ ಕೌಂಟರಿಂಗು ಬರುತ್ತೆ ನಮ್ಮ ಈ ಸಿಂಪಲ್ ಐಸ್ ಮಸಾಜಿಂದ. ನೆಕ್ಸ್ಟು ಈ ಸೆನ್ಸಿಟಿವ್ ಸ್ಕಿನ್ ಅಂತ ಹೇಳ್ತೀವಿ, ಅಯ್ಯೋ ನನಗೇನು ಹಚ್ಚಿದ್ರು ಆಗೋದಿಲ್ಲ, ನನಗೆ ಸಡನ್ನಾಗಿ ರೆಡ್ ಆಗಿಬಿಡುತ್ತೆ, ರಿಯಾಕ್ಷನ್ ಆಗಿಬಿಡುತ್ತೆ ಅಂತ ಹೇಳ್ತೀವಲ್ಲ, ಆ ಥರದವರಲ್ಲಿ ಅಥವಾ ಸನ್ಬರ್ನ್ ಆಗೋ ತುಂಬ ಪ್ರೋನ್ ಇರೋರಲ್ಲಿ, ರೋಸೇಸಿ ಅಂತ ಹೇಳ್ತೀವಿ, ಇವಾಗ ನೋಡಿದ್ರು ಅವ್ರದ್ದು ಚೀಕ್ಸ್ ಎಲ್ಲ ಟೊಮೆಟೊ ಥರ ರೆಡ್ಗೆ ಪಿಂಕಿಶು ಆ ಥರ ಇರುತ್ತೆ ಟಚ್ ಮಾಡಿದ್ರು ಕೂಡ. ಆ ಥರ ಸೆನ್ಸಿಟಿವ್ ಪೀಪಲ್ ಅವರು ರೆಗ್ಯುಲರ್ ಆಗಿ ಮಾರ್ನಿಂಗ್ ಅಥವಾ ಯಾವಾಗ ಪಾಸಿಬಲ್ ಇದೆ ಯಾವಾಗ ಮಾಡ್ಕೊಂಡು ಈ ಐಸ್ ಮಸಾಜನ್ನು ಫಾಲೋ ಮಾಡಿದ್ರೆ ಕೂಡ ಈ ಸೆನ್ಸಿಟಿವಿಟಿ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಅದಲ್ಲದೆ ನಮಗೆ ಇನ್ಸ್ಟಂಟ್ ಕಾಂಪ್ಲೆಕ್ಷನ್ ಬೇಕು. ನಾನು ಮಧ್ಯಾಹ್ನ ಶೂಟ್ ಇದೆ, ಮಧ್ಯಾಹ್ನ ನಂಗೆ ಕೆಲ್ಸಕ್ಕೆ ಹೋಗಬೇಕು, because ನನ್ನ ಮೀಟಿಂಗ್ ಇದೆ, ನನಗೆ ಮುಖ ಡಲ್ ಆಗಿದೆ, I want instant ಅಂದರೆ ಸಡನ್ನಾಗಿ ಒಂದು ಐಸ್ ತೊಗೊಂಡು ಮುಖ ಮಸಾಜ್ ಮಾಡಿಕೊಂಡ್ರೂ ಕೂಡ ಇನ್ಸ್ಟಂಟ್ ಎನರ್ಜಿ ಬರುತ್ತೆ. ಹೇಗೆ ಅಂತ ನೋಡಿದ್ರೆ ಈ ಬ್ಲಡ್ ಫ್ಲೋ ನಮಗೆ ಜಾಸ್ತಿ ಆದಾಗ ಆ ಸೆನ್ಸಸ್ ನಾವು ಅಲರ್ಟ್ ಆಗಿಬಿಡ್ತೀವಿ. ಈ ಸಡನ್ನಾಗಿ ನಾವು ಸುಮ್ಮನೆ ಕೂತಿರುವಾಗ ಒಂದು ಕೋಲ್ಡ್ ತಂದು ಹಚ್ಚಿದ್ರೆ ನಾವು ಹೆಂಗೆ ಅಲರ್ಟ್ ಆಗಿಬಿಡ್ತೀವಲ್ಲ, ಹಾಗೆ ಕೂಡ ನಮ್ಮ ಸೆಲ್ಸು ಮಸಲ್ಸು ಕೂಡ ಅಲರ್ಟ್ ಆಗಿ ಒಂಥರ ಟೈಟ್ ಕೊಡುತ್ತೆ. ಸೊ ಇನ್ಸ್ಟಂಟ್ ಗ್ಲೋ ಬರುತ್ತೆ. ಓಕೆ, ನೆಕ್ಸ್ಟು ಪೇನ್ ರಿಲೀಫ್ ಅಂತ ಕೂಡ ಇಲ್ಲಿ ಹೆಲ್ತ್ ಕೆಲಸ ಮಾಡುತ್ತೆ. ಹೆಡೇಕು, ಬಿಸಿಲಲ್ಲಿ ಹೋಗಿ ಬರ್ತೀರಾ, ಎಲ್ಲೋ ಹೋಗಿ ಬರ್ತೀರಾ, ಸ್ಟ್ರೆಸ್ಸಿಂದ ನಮಗೆ ಹೆಡೇಕು, ಐಸ್ ಮಸಾಜ್ ಸಿಂಪಲ್ ನಮ್ಮ ಫೋರ್ ಹೆಡ್ ಮೇಲೆ ಹಚ್ಚಿ ಉಜ್ಜಿದ್ರೂ ಕೂಡ ಇದಕ್ಕೆ ರಿಸಲ್ಟ್ ಇದೆ ಅಂತ ಹೇಳ್ತಾರೆ. ಹೆಡ್ಡೇಕು ಕೂಡ ವಾಸಿ ಆಗುತ್ತೆ, ಯಾವುದೇ ಪೇನ್ ಕಿಲ್ಲರು ಅವಶ್ಯಕತೆ ಇಲ್ಲ, ಟ್ರೈ ಮಾಡಿ ನೋಡಬಹುದು. ಓಕೆ, ಅದಲ್ಲದೆ ನಮಗೆ ಒಂದು ಇಂಪಾರ್ಟೆಂಟ್, ನಾವು ರೆಗ್ಯುಲರಾಗಿ ಮೇಕಪ್ ಮಾಡ್ತೀವಿ ಅಥವಾ ಸಿಂಪಲ್ ನಮ್ಮ ಮಾಯ್ಶ್ಚರೈಸರ್ ಹಾಕ್ತೀವಿ, ಸನ್ಸ್ಕ್ರೀನ್ ಹಾಕ್ತೀವಿ ಅಂದರೂ ಕೂಡ ಈ ರೆಗ್ಯುಲರ್ ಮೇಕಪ್ಗಿಂತ ಮುಂಚೆ ನಾವು ಒಂದು ಐಸ್ ಮಸಾಜ್ ಪ್ರೈಮರ್ ಆಗಿ ಉಪಯೋಗಿಸಿದ್ರೆ ಪೋರ್ಸ್ ವಿಸಿಬಿಲಿಟಿ ತುಂಬ ಕಡಿಮೆ ಆಗುತ್ತೆ, ಆ ಕೋಲ್ಡ್ ಇಫೆಕ್ಟು ಮತ್ತು ಸ್ಕಿನ್ ಅನ್ಈವನ್ ಇರೋದು ಈವನ್ನಾಗಿ ಕಾಣಿಸೋಕ್ಕೆ ಶುರು ಆಗುತ್ತೆ. ಅದ್ರ ಜೊತೆಗೆ ಮೇಕಪ್ಪು ತುಂಬ ನೀಟಾಗಿ ಸೆಟ್ ಆಗುತ್ತೆ ನಮಗೆ. ಮತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಶೂಟ್ ಇದ್ದರೂ ಕೂಡ ಈ ಒಂದು ಲಾಂಗ್ ಟರ್ಮ್ ಮೇಕಪ್ ಇಫೆಕ್ಟ್ ಕೊಡುತ್ತೆ ಅಂತ ಹೇಳ್ಬೋದು ಈ ಪ್ರೈಮರಿ ಪ್ರೈಮರ್ ಆಗಿ ಐಸ್ ಮಸಾಜನ್ನು ಯೂಸ್ ಮಾಡಿದ್ರೆ. ನೋಡಿದ್ರಲ್ಲ ಈ ಟ್ರೆಂಡಿಂಗ್ ಐಸ್ ಮಸಾಜನ್ನು ನಾವು ಹೇಗೆಲ್ಲ ಉಪಯೋಗಿಸ್ಬೋದು ಅಂತ. ಸೊ ಇದನ್ನು ಸಿಂಪಲ್, ಕಾಸ್ಟ್ ಎಫೆಕ್ಟಿವ್, ಏನು ದುಡ್ಡು ಖರ್ಚಾಗಲ್ಲ, ಒಂದು ಫ್ರಿಜ್ ಇದ್ದರೆ ಆಯಿತು. ಐಸ್ ಮಸಾಜ್ ತೊಗೊಂಡು ನೀವು ಯಾವಾಗಾಗುತ್ತೆ, ಹಗಲಾಗಲಿ ರಾತ್ರಿ ಆಗಲಿ ಯಾವಾಗಾದರೂ ಒಂದು ಮಾಡಿಕೊಂಡು ಯಂಗ್ ಆ್ಯಂಡ್ ಬ್ಯೂಟಿಫುಲ್ ಆಗೋಕ್ಕೆ ಟ್ರೈ ಮಾಡಿ. ನಮಸ್ಕಾರ.